17 ವರ್ಷ ಈ ದೇಶದ ಮೊದಲನೇ ಪ್ರಧಾನಮಂತ್ರಿಯಾಗಿ ಇದ್ದರು. ಸೊ BJPಯವರು ನೆಹರು ಅವರನ್ನು, ಗಾಂಧಿಯವರನ್ನು ಬರೀ ತೆಗಳದೆ ಕೆಲಸ ಅವ್ರದ್ದು. ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು BJPಯವರು. ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವರನ್ನು ತೆಗಳದೆ, ಅವರನ್ನು ಆರೋಪಿಸದೆ BJP ಕೆಲಸ. ಅದು ಬಿಟ್ಟರೆ ನರೇಂದ್ರ ಮೋದಿಯವರು ಇರ್ಬೋದು, BJP RSS ಇರ್ಬೋದು, BJP ಇರ್ಬೋದು, BJP ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನೆಹರೂರವರಿಗೆ ಹೀಯಾಳಿಸೋದು, ಬೈಯೋದು, ಇದನ್ನೇ ಕೆಲಸ ಮಾಡೋದು. 17 ವರ್ಷ ಈ ದೇಶದ ಮೊದಲನೇ ಪ್ರಧಾನಮಂತ್ರಿಯಾಗಿ ಇದ್ದರು. ಸೊ BJPಯವರು ನೆಹರು ಅವರನ್ನು, ಗಾಂಧಿಯವರನ್ನು ಬರೀ ತೆಗಳದೆ ಕೆಲಸ ಅವ್ರದ್ದು. ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು BJPಯವರು. ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವರನ್ನು ತೆಗಳದೆ, ಅವರನ್ನು ಆರೋಪಿಸದೆ BJP ಕೆಲಸ. ಅದು ಬಿಟ್ಟರೆ ನರೇಂದ್ರ ಮೋದಿಯವರು ಇರ್ಬೋದು, BJP RSS ಇರ್ಬೋದು, BJP ಇರ್ಬೋದು, BJP ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನೆಹರೂರವರಿಗೆ ಹೀಯಾಳಿಸೋದು, ಬೈಯೋದು, ಇದನ್ನೇ ಕೆಲಸ ಮಾಡೋದು.